ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಬೋಲ ಭಾರತ್ ಮಾತಾ ಕಿ! ಬೋಲ ಭಾರತ್ ಮಾತಾ ಕಿ! ಜಿಹಾದಿಗಳನ್ನು ಬಚಾವ್ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಿರುವ ಮುಖ್ಯಮಂತ್ರಿಗಳಿಗೆ, ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಿರುವ ಗೃಹ ಸಚಿವರಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೋಲ ಭಾರತ್ ಮಾತಾ ಕಿ! ಇದೀಗ ತಾನೇ ನಮ್ಮ ಸಹೋದರ ಹೇಳಿದಂಗ ಮೈಸೂರಿನಲ್ಲಿ ಮೋದಿಯವರ ಬಗ್ಗೆ ಹಾಡು ಬರೆದಿದ್ದಾಗಲಿ ಮತ್ತು ಬೆಂಗಳೂರಿನ ಚಂದಾಪುರದಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೆ ಒಂದೇ ಅಲ್ಲಾ ಅಕ್ಬರ್ ಘೋಷಣೆ ಕೂಗ್ಬೇಕಂತ ಆಟ ನಡೆದಿದ್ದಿರ್ಬೋದು, ಇವತ್ತು ನೇಹಾಳ ಕೊಲೆ ಆಗಿರುವಂತದ್ದಿರ್ಬೋದು, ಇಂತಹ ಅಮಾನವೀಯ ಘಟನೆಗಳು ರಾಜ್ಯದಲ್ಲಿ ಪದೇ ಪದೇ ಮರುಕಳಿಸಕತ್ತವು. ಇದರಲ್ಲಿ ಶೀಘ್ರದಲ್ಲೇ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸುವಲ್ಲಿ ವಿಫಲವಾಗೈತಿ. ಶೀಘ್ರದಲ್ಲೇ ರಾಜ್ಯಪಾಲರು ಇದರಲ್ಲಿ ಖುದ್ದಾಗಿ ಅವರೇ ಭಾಗವಹಿಸಿ ಕೇಂದ್ರಕ್ಕೆ ಶಿಫಾರಸು ಮಾಡ್ಬೇಕು, ರಾಷ್ಟ್ರಪತಿ ಆಳ್ವಿಕೆಗೆ ಶಿಫಾರಸು ಮಾಡ್ಬೇಕು ಅನ್ನುವಂತ ಒಂದು ಆಗ್ರಹವನ್ನು ವ್ಯಕ್ತಪಡಿಸ್ತೀನಿ. ಅದೇ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡಕತ್ತಾರಲ್ಲ, ಇದು ನಿಜಕ್ಕೂ ಅಮಾನವೀಯ, ಮಾನವೀಯತೆಯನ್ನ ಇಲ್ಲದಂತ ನಾಯಕ ಇವತ್ತು ರಾಜ್ಯಕ್ಕೆ ಸಿಕ್ಕಂಗಾಗಿದೆ. ಇದೇ ರೀತಿ ಇವತ್ತು ಸ್ವತಃ ಅವರದೇ ಪಕ್ಷದ ಕಾರ್ಪೊರೇಟರ್ ನೇಹಾಳ ತಂದೆ ನಿರಂಜನಯ್ಯ ಹಿರೇಮಠ ಎಂಬುವರು ಸ್ವತಃ ಅವರ ಪಕ್ಷದ ಕಾರ್ಪೊರೇಟರ್, ಸ್ವತಃ ಅವರ ಪಕ್ಷದ ನಾಯಕರ ಮಕ್ಕಳಿಗೆ ಈ ರೀತಿ ಅನ್ಯಾಯವಾದಾಗ ಮುಖ್ಯಮಂತ್ರಿ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡ್ತಾರೆ. ರಾಜ್ಯದ ಸಾಮಾನ್ಯ ಜನರ ಮನೆ ಪರಿಸ್ಥಿತಿ ಏನಾಗಿಲ್ಲ, ನಾವೆಲ್ಲ ವಿಚಾರ ಮಾಡ್ಬೇಕಾಗೈತಿ. ಇವತ್ತು ಮುಂದಿನ ದಿನಗಳಲ್ಲಿ ಇಂತಹ ಸಾವಿರಾರು ಸಮಸ್ಯೆಗಳು ಎದುರಾಕವು ನಮ್ಗೆ. ಸುಮಾರು ಸಾವಿರಾರು ಸಮಸ್ಯೆಗಳಿಗೆ ಉತ್ತರ ಒಂದೇ ಸಂಘಟನೆ. ಸಂಘಟನೆ ಮೂಲಕ ಮುಂದಿನ ದಿನಗಳಲ್ಲಿ ನಾವು ಉತ್ತರ ಕೊಡೋಣ. ಆದ್ದರಿಂದ ಇವತ್ತು ನಮ್ಮ ಸಮಾಜ ಎಚ್ಚೆತ್ತುಕೊಳ್ಳಬೇಕು, ನಮ್ಮ ಸಮಾಜ ಎಚ್ಚೆತ್ತುಕೊಳ್ಳಬೇಕು. ಅದೇ ರೀತಿಯಾಗಿ ಮುಂಬರುವಂತ ಚುನಾವಣೆಗಳು, ಮುಂದಿನ ದಿನಗಳ ಚುನಾವಣೆ ಹತ್ರ ಬಂದ್ವು. ಆದ್ದರಿಂದ ನಾವು ಎಚ್ಚೆತ್ತುಕೊಂಡು ನಮ್ಮ ರಕ್ಷಣೆಗಾಗಿ, ನಮ್ಮತನದ ಉಳಿಯುವುದಾಗಿ ನಾವು ಜಾಗೃತಿಯಿಂದ ನಮ್ಮ ಧರ್ಮದ ಉಳಿಯುವಾಗ ಮತದಾನ ಮಾಡೋಣ. ಅದೇ ರೀತಿ ನಮ್ಮ ಸಮಾಜವನ್ನ ನಾವೇ ರಕ್ಷಣೆ ಮಾಡ್ಬೇಕು, ಬೇರೆ ಯಾರಿಂದನೂ ಕಲಿಯಕ್ ಸಾಧ್ಯವಿಲ್ಲ. ಅವ್ರು ಹೆಂಗ ಕತ್ತಿ ಹಿಡಿದು ಇವತ್ತ ಬೀದಿಗಿಳಿದಾರ, ನಾವು ಕತ್ತಿಯನ್ನು ಹಿಡಿಯೋದು ನಮ್ಮ ಪೂರ್ವಜರಿಂದ ಕಲ್ತೇವೆ. ನಾವು ನಮ್ಮ ಪೂರ್ವಜರಿಂದ ನಾವು ಕತ್ತಿ ಹಿಡಿಯೋದನ್ನ ಕಲ್ತೇವೆ. ಕತ್ತಿ ಹಿಡಿಯೋದು ನಮ್ಗೇನ್ ದೊಡ್ಡ ವಿಷಯ ಅಲ್ಲ. ಕತ್ತಿನ ನಾವು ಪ್ರತಿಯೊಬ್ಬರ ಮನೆಯಲ್ಲಿ ತಲ್ವಾರ್ ಇಡೋಣ. ಇನ್ ಮ್ಯಾಗಿಂದ ಪ್ರತಿಯೊಬ್ಬರ ಮನೆಯಲ್ಲಿ ತಲ್ವಾರ್ ಇಟ್ಟು ನಾವು ತಲ್ವಾರ್ ಹಿಡಿಯೋದನ್ನ ಕಲಿಯೋಣ. ಅವ್ರಿಗಷ್ಟೇ, ಅವ್ರು ಈಗಿರ್ತಾನೆ ಈಗೀಗ ಮಂದಿ ಕತ್ತಿ ಹಿಡಿಯೋದ್ ಕಲ್ತಾರ. ನಾವು ನಮ್ಮ ಪೂರ್ವಜರಿಂದ ಶಿವಾಜಿ ಮಹಾರಾಜರು, ಕೃಷ್ಣ ದೇವರಾಯ, ಇಮ್ಮಡಿ ಪುಲಕೇಶಿ ಅಂತವ್ರಿಂದ ನಾವು ಕತ್ತಿ ಹಿಡಿಯೋದು ಕಲ್ತವ್ರೆ. ನಮಗೆ ಯಾರು ಇನ್ನೊಬ್ರು ಬಂದು ಕತ್ತಿ ಹಿಡಿಯೋದು ಹೇಳ್ಕೊಡಂತ ಅನಿವಾರ್ಯತೆ ಆಗ್ಲಿ ಅವಶ್ಯಕತೆ ಆಗ್ಲಿ ನಮ್ಮ ಸಮಾಜಕ್ಕಿಲ್ಲ. ಇವತ್ತ ಈ ಸಚನಗ ಹಿಂದೂ ಸಮಾಜ ಹಸನ್ಮುಖಿ, ಸಿಡಿದೆದ್ರ ಜ್ವಾಲಾಮುಖಿ, ಸುಮ್ನೆ ನಮ್ಮ ತಂಟೆಗೆ ಬರಾಕ್ ಹೋಗ್ಬೇಡ್ರಿ. ಇವತ್ತ ಜಿಹಾದಿ ನಾಯಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ ಇಲ್ಲೇ ನಿಂತ್ಕೊಂಡು.
ಇನ್ನೊಂದು ಬಾರಿ ಏನಾರ ಹಿಂದೂ ಹೆಣ್ಣು ಮಕ್ಕಳಿಗೆ ಕಣ್ಣು ಹಾಕೋದಿರ್ಲಿ, ಈ ರೀತಿಯ ಇಂಥ ಅಮಾನವೀಯ ಕೃತ್ಯಗಳನ್ನು ನಡೆದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಸುಮ್ಮನೆ ಇರಲ್ಲ, ಮನೆ ಹೊಡಿಬೇಕಾಗತ್ತೆ. ಎಚ್ಚರಿಕೆಯಿಂದ ಇರಿ. ಮುಂದಿನ ದಿನಗಳಲ್ಲಿ ಮನೆ ಹೊಡಿಬೇಕಾಗತ್ತೆ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಅದೇ ರೀತಿ ಇವತ್ತು ಯಾವ ಮೊದಲು ನಾವು ಎಲ್ಲಿ ಎಡವೆ ಅನ್ನುವಂಥದ್ದು ಒಂದು ಸ್ಪಷ್ಟ ವಿಚಾರವನ್ನು ಹೇಳಕ್ ಬಯಸ್ತೀನಿ. ಎಲ್ಲೆಲ್ಲ ನಮ್ಮ ಸಮಾಜದವ್ರು ಇದ್ರೆ ಮನೆಗೆ ಹೋದ ತಕ್ಷಣ ನಾವು ನಮ್ಮ ಅತ್ತಂಗಿರಿಗೆ ಬುದ್ಧಿ ಹೇಳ್ಬೇಕು. ನಾವು ನಮ್ಮ ಅತ್ತಂಗಿರ ಧರ್ಮ ಶಿಕ್ಷಣ ಕೊಡ್ಬೇಕು. ಧರ್ಮ ಶಿಕ್ಷಣದ ಕೊರತೆ ನಮ್ಮ ಸಮಾಜಕ್ಕೆ ಬಹಳ ಐತೆ. ಯಾಕಂದ್ರೆ ನಾವು ನಮ್ಮ ಮಕ್ಕಳಿಗೆ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕಿ ಅಡ್ಡಾಡ್ತೇವೆ. ಯಾರು ಒಬ್ರು ನಾವು ದೇವ್ರಿಗೆ ಕೈ ಮುಗಿಯ ಶಿವ ಒಬ್ಬನ ದೇವ್ರು, ದುರ್ಗ ಒಬ್ಬಕ್ಕೆ ದೇವ್ರು ಅಂತ ಹೇಳ್ಕೊಡಂಗಿಲ್ಲ, ಭಗವದ್ಗೀತೆ ಓದು ಅಂತ ಹೇಳ್ಕೊಡಂಗಿಲ್ಲ. ಇದು ನಮ್ಮ ಸಮಾಜ ಮಾಡಿರ್ತಕ್ಕಂಥ ತಪ್ಪು. ಅವ್ರೆಲ್ಲಾರು ಅಲ್ಲ ಒಬ್ಬನ ದೇವ್ರು, ಕುರಾನ್ ಓದು, ನಮಾಜ್ ಹೋಗ, ಬುರ್ಕಾ ಹಾಕೋ, ಸ್ಕಾರ್ಫ್ ಹಾಕೋ ಅಂತ ಅವ್ರ ಧರ್ಮದ ಉಡುಗೆ ತೊಡುಗೆಗಳನ್ನ, ಅವ್ರ ಧರ್ಮದ ನಿಯಮಾವಳಿಗಳನ್ನ ಮಕ್ಕಳಿಗೆ ಹೇಳ್ಕೊಡ್ತಾರ, ನಾವ್ ಹೇಳ್ಕೊಡಲ್ಲ. ಇದು ನಮ್ಮ ತಪ್ಪು. ಕೇಸರಿ ಶಾಲ್ ಹಾಕೊಂಡ್ರೆ ಕೋಮುವಾದಿ ಅನ್ಸ್ಕೊತೇವೆ, ಜಾತಿವಾದಿ ಅನ್ಸ್ಕೊತೇವೆ. ಆದ್ರಿಂದ ನಮ್ಮ ಸಮಾಜ ಎಚ್ಚೆತ್ಕೊಳ್ಬೇಕು. ನಮ್ಮ ಮನೆಯವ್ರಿಗೆ ನಾವು ಮೊದಲು ಧರ್ಮ ಶಿಕ್ಷಣ ಕೊಡ್ಬೇಕು. ಮೊದಲು ನಮ್ಮ ಮನೆಯವ್ರಿಗೆ ನಾವು ಧರ್ಮ ಶಿಕ್ಷಣ ಕೊಟ್ರೆ ಇಂಥ ಅಮಾನವೀಯ ಘಟನೆಗಳ ಬೆಳಕಿಗೆ ಬರಲ್ಲ. ಮೊದಲು ನಾವೆಲ್ಲರೂ ನಮ್ಮ ಮನೆಯವ್ರಿಗೆ ಧರ್ಮ ಶಿಕ್ಷಣ ಕೊಡೋಣ, ಎಲ್ಲರೂ ಭಗವದ್ಗೀತೆ ಓದ್ರಿ ಅಂತ ಹೇಳೋಣ, ಮೈ ತುಂಬಾ ಉಡುಗೆ ತೊಡುಗೆಗಳನ್ನ ಹಾಕೊಳಕ್ ಹೇಳೋಣ. ಈ ರೀತಿಯ ಒಂದು ಬದಲಾವಣೆ ಮೊದಲು ಸಮಾಜ ಬದಲಾವಣೆ ಮಾಡೋದಕ್ಕಿಂತ ಮುಂಚೆ ನಾ ಬದಲಾವಣೆ ಆಗ್ಬೇಕು. ನಾ ಬದಲಾವಣೆ ಆದ್ರೆ ಸಮಾಜ ಬದಲಾವಣೆ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ. ಇಷ್ಟು ಹೇಳಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಎಲ್ಲರೂ ಒಂದು ಭಾರತ್ ಮಾತೆ ಜೈಕಾರ ಕೊಡ್ತಾರೆ. ಬಲ ಭಾರತ್ ಮಾತಾ ಕಿ ಜೈ, ಬಲ ಭಾರತ್ ಮಾತಾ ಕಿ ಜೈ.
ಕುದಿಯುವ ರಕ್ತ ರಕ್ತವೇ ಅಲ್ಲ,
ಕುಡಿಯದ ರಕ್ತ ರಕ್ತವೇ ಅಲ್ಲ,
ಮಿಡಿಯದ ಹೃದಯ ಹೃದಯವೇ ಅಲ್ಲ.
ಮಿಡಿಯದ ಹೃದಯ ಹೃದಯವೇ ಅಲ್ಲ.
ದೇಶಕ್ಕಾಗಿ ಬಾಳದ ಬದುಕು,
ದೇಶಕ್ಕಾಗಿ ಬಾಳದ ಬದುಕು,
ಬದುಕೇ ಅಲ್ಲ ನರಕವದು,
ಬದುಕೇ ಅಲ್ಲ ನರಕವದು.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ವಂದೇ.